ಎಪ್ಪತ್ತೈದು ವರ್ಷಗಳಾಯ್ತು ನಮ್ಮ ಸಂವಿಧಾನ ಜಾರಿಗೆ ಬಂದು. ಗಣರಾಜ್ಯ ದಿನಾಚರಣೆ ಅಂದ್ರೆ ಏನು ಅಂತ ಹೇಳಿದ್ರೆ ನಮ್ಗೆ ಸಾಮಾನ್ಯವಾಗಿ ಗೊತ್ತಿರಲ್ಲ. ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ಬಂದ ದಿನ, ಗಣರಾಜ್ಯ ದಿನಾಚರಣೆ ಅಂದ್ರೆ ಏನು ಅಂತ ಕೆಲವರಿಗೆ ಗೊತ್ತೇ ಇರೋದಿಲ್ಲ. ನಮ್ಗೆ ಸಾವಿರದ ಒಂಬೈನೂರ ನಲವತ್ತೇಳು ಮಕ್ಕಳ ನಾನು ಐದು ನಿಮಿಷ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ನಾವು ಪಡ್ಕೊಂಡ್ವಿ. ಹಲವಾರು ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ದೊರಕಿತು. ನಂತರದ ಕಾಲಘಟ್ಟದಲ್ಲಿ ಬ್ರಿಟಿಷರು ನಮ್ಮನ್ನ ಬಿಟ್ಟು, ನಮ್ಮ ದೇಶವನ್ನು ಬಿಟ್ಟು ಹೋದ್ರು. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ದೇಶಕ್ಕೆ ಒಂದು ಒಂದು ಯಾವ ತರ ನಾವು ದೇಶವನ್ನ ನಡೆಸಬೇಕು, ಮುನ್ನಡೆಸಬೇಕು ಅನ್ನೋದಕ್ಕೆ ಒಂದು ಒಂದು ದಾರಿದೀಪ ಬೇಕಿತ್ತು. ಆಗ ಆ ಕಾಲದಲ್ಲಿ ಒಂದು ಚುನಾವಣೆ ನಡೆದಾಗ ನೆಹರು ಅವರು, ಜವಾಹರ್ಲಾಲ್ ನೆಹರು ಅವರು ಭಾರತದ ಪ್ರಧಾನಮಂತ್ರಿಯಾಗಿ, ಮೊದಲ ಪ್ರಧಾನಮಂತ್ರಿ ಆಗ್ತಾರೆ. ನಂತರ ರಾಷ್ಟ್ರಪತಿಗಳಾಗಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳಾಗ್ತಾರೆ. ಆಗ ಡಿಸ್ಕಷನ್ ಮಾಡಿದಾಗ ನಮ್ಮ ದೇಶವನ್ನ ಯಾವ ತರ ನಡೆಸಬೇಕು, ನಮಗೊಂದು ಸಿದ್ಧಾಂತ ಎಲ್ಲ ಬೇಕಲ್ಲ, ನಮಗೊಂದು ಮಾರ್ಗದರ್ಶನ ಬೇಕಲ್ಲ. ಹಾಗಾಗಿ ನಮ್ಗೊಂದು ಸಂವಿಧಾನದ ಅವಶ್ಯಕತೆ ಇರುತ್ತೆ. ಈ ಸಂವಿಧಾನವನ್ನ ನಮ್ಮ ನಾವು ಹೇಗೆ ನಡಿಬೇಕು, ಹೇಗೆ ನಮ್ಮ ಮುನ್ನಡಿಬೇಕು, ದೇಶವನ್ನು ಹೇಗೆ ಮುನ್ನಡೆಸಬೇಕು ಅಂತ ಹೇಳ್ಕೊಡೋದಕ್ಕೆ ಒಂದು ಸಂವಿಧಾನ ರಚನೆ ಆಗ್ಬೇಕಿತ್ತು. ಆ ಸಂವಿಧಾನವನ್ನು ರಚನೆ ಮಾಡೋದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕರಡು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಬಾಬು ರಾಜೇಂದ್ರ ಪ್ರಸಾದ್, ಕಟ್ ಮಾಡಿ ಕಟ್ ಮಾಡಿ ಬಾಬು ರಾಜೇಂದ್ರ ಪ್ರಸಾದ್ ಅಲ್ಲ ಸಾರಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗ್ತಾರೆ. ಅಂಬೇಡ್ಕರ್ ಅವರು ಆ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ನಂತರದಲ್ಲಿ ಸುಮಾರು ಎರಡು ಮೂರು ವರ್ಷಗಳ ನಂತರ ಅವರು ಅಧ್ಯಯ ದೇಶಾದ್ಯಂತ ಸಂಚರಿಸಿ ಅಧ್ಯಯನ ಮಾಡಿ, ಯಾಕೆಂದ್ರೆ ಆಗೆಲ್ಲ ಬಡಸ್ತನ, ಮೂಢನಂಬಿಕೆಗಳು, ಬಾಲ್ಯ ವಿವಾಹ ಎಲ್ಲವೂ ಇರ್ತದೆ. ಬಡತನ ಅನ್ನೋದು ತುಂಬಾ ತಾಂಡವಾಗಿತ್ತು. ಆಗಿದ್ದಂತ ಜನಸಂಖ್ಯೆ ಬರೀ ಕೇವಲ ನಲವತ್ತು ಕೋಟಿ, ಇವಾಗ ನೂರ ನಲವತ್ತು ಕೋಟಿ ಇದೆ. ಅವಾಗಿದ್ದು ಬರೀ ನಲವತ್ತು ಕೋಟಿ, ಇವಾಗ ನೂರ ನಲವತ್ತು ಕೋಟಿ ಇದೆ. ಆದ್ರೂ ದೇಶ ಈಗ ಮುಂದೂಗಿದೆ, ಎಲ್ಲರೂ ದಾರಿದ್ರ್ಯದಿಂದ ಮೇಲೆ ಬಂದಿದ್ದೀವಿ, ಎಲ್ಲರಿಗೂ ಊಟ, ಬಟ್ಟೆ, ವಸತಿ ಎಲ್ಲರಿಗೂ ಎಲ್ಲ ಇದೆ. ಆಗ ಇರೋ ನಲವತ್ತು ಕೋಟಿಲಿ ನಾವು ಬದುಕ್ತಿದ್ದು ಕಾಡು ಮನುಷ್ಯ ತರ ನಾವು ಬದುಕುತ್ತಿದ್ವಿ ಅವಾಗ, ಆ ಸ್ವತಂತ್ರ ಬಂದಾಗ. ಯಾಕೆಂದ್ರೆ ಬ್ರಿಟಿಷರು ನಮ್ಮ ದೇಶದಲ್ಲಿ ಇದ್ದಂಥದ್ದೆಲ್ಲದನ್ನೂ ಸಹ ಹೊತ್ಕೊಂಡು ಹೋಗಿ ಅವರು ಅವ್ರ ದೇಶದಲ್ಲಿ ಸಿದ್ಧ ವಸ್ತುಗಳನ್ನಾಗಿ ಮಾಡಿ ಮಾರಾಟ ನಮ್ಗೆ ತಂದು ಮಾರಾಟ ಮಾಡ್ತಿದ್ರು ಮಾರಾಟ ಮಾಡ್ತಿದ್ರು. ನಮ್ಮ ದೇಶದ ಸಂಪತ್ತನ್ನೆಲ್ಲ ಅವರು ಹೊಡ್ಕೊಂಡು ಹೋಗ್ತಿದ್ರು, ಲೂಟಿ ಮಾಡ್ತಿದ್ರು. ಅಂತ ಸಂದರ್ಭ, ಯಾಕೆಂದ್ರೆ ನಮಗೆ ವಿದ್ಯೆನೇ ಇರ್ಲಿಲ್ವಲ್ಲ, ನಾವ್ ಯಾವ ತರ ಬಳಸ್ಕೋಬೇಕು ಇದನ್ನ ವಿದ್ಯೆನೇ ನಮ್ಮಲ್ಲಿ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಎರಡ್ ಮೂರು ವರ್ಷಗಳ ಕಾಲ ಅಧ್ಯಯನ ಮಾಡಿ ಸಂವಿಧಾನ ಒಂದು ಗ್ರಂಥವನ್ನ ಬರೀತಾರೆ ನಮ್ಗೆ. ಆ ಸಂವಿಧಾನ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸವಿಯಲ್ಲಿ ಸಂಸತ್ತಿನಲ್ಲಿ ಮಂಡನೆ ಆಗುತ್ತೆ. ಮಕ್ಕಳ ಕೇಳಿಸ್ತಾ ಇದೆಯಾ? ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಸಂಸತ್ತಿನಲ್ಲಿ ಮೊದಲ ಬಾರಿಗೆ ಅದು ಅಂಗೀಕಾರ ಆಗುತ್ತೆ. ಅದು ಯಾವ ದಿನ?
ಇದೇ ದಿನ ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಈ ಭಾರತದ ಸಂಸತ್ತನ್ನ ನೋಡಿರ್ಬೋದು. ಆ ಸಂಸತ್ತಿನಲ್ಲಿ ಚುನಾಯಿತ ಪ್ರತಿನಿಧಿಗಳೆಲ್ಲ ಈ ಸಂವಿಧಾನ ನಮ್ಗೆ ಬೇಕು ಅಂತೇಳಿ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಒಪ್ಕೊಳ್ತಾರೆ. ಆ ಸಂವಿಧಾನ ಅಂದಿನಿಂದ ಜಾರಿಗೆ ಬರುತ್ತೆ. ಆ ಡೇ ಆ ಡೇಟೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ವರ್ಷ. ಅಂದ್ರೆ ಇಲ್ಲಿಗೆ ಸರಿ ಸುಮಾರು ಎಪ್ಪತ್ತೈದು ವರ್ಷಗಳಾಯ್ತು ನಮ್ಮ ದೇಶಕ್ಕೆ ಸಂವಿಧಾನ ಬಂತು. ಈ ಸಂವಿಧಾನವನ್ನು ರಚನೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವ್ರನ್ನ ನಾವು ಮರಿಬಾರ್ದು, ಯಾವುದೇ ಕಾರಣಕ್ಕೂ ಮರಿಬಾರ್ದು. ಯಾಕೆಂದ್ರೆ ನಮ್ಮ ದೇಶದಲ್ಲಿ ನಾನಾ ರೀತಿಯ ಜಾತಿ ಜನಾಂಗಗಳಿದೆ, ಧರ್ಮಗಳಿದೆ, ಮತ್ತೆ ಎಲ್ಲರೂ ಬೇರೆ ಬೇರೆ ಭಾಷೆಗಳನ್ನ ಆಡ್ತೀವಿ, ಬೇರೆ ಬೇರೆ ಹಬ್ಬಗಳನ್ನ ಮಾಡ್ತೀವಿ. ಆದ್ರೆ ನಾವೆಲ್ಲರೂ ಸಹ ಭಾರತೀಯರು. ಅವ್ರು ಎಲ್ಲರನ್ನೂ ಮನದಟ್ಟು ಮಾಡ್ಕೊಂಡು ಒಂದು ಸಂವಿಧಾನವನ್ನ ಮಾಡಿದ್ರು. ಆ ಸಂವಿಧಾನದಲ್ಲಿ ಮೂರು ಮುಖ್ಯವಾಗಿ ಅಂಗಗಳಿದೆ. ಒಂದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಮಾಡಿದ್ರು. ಆ ಅಂಗಗಳು, ಕಾರ್ಯಾಂಗ ಏನ್ ಮಾಡುತ್ತೆ, ಅಧಿಕಾರವನ್ನ ಏನ್ ಮಾಡ್ಬೇಕು ಅಂತ ಅಧಿಕಾರಿಗಳಿಗೆ ಹೇಳುತ್ತೆ. ಶಾಸಕಾಂಗ ಚುನಾಯಿತ ಪ್ರತಿನಿಧಿಗಳ ಕರ್ತವ್ಯ ಏನು ಅಂತ ಹೇಳುತ್ತೆ. ನ್ಯಾಯಾಂಗ ಯಾರಿಗಾದ್ರೂ ಬಡವ ಬಲ್ಲಿದ ಅನ್ಯಾಯಕ್ಕೊಳಪಟ್ಟಂಗೆ ನ್ಯಾಯವನ್ನ ಒದಗಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಇನ್ನೊಂದು ಅಂಗ ಸೇರ್ಪಡೆಯಾಗಿದೆ, ಅದೇ ಪತ್ರಿಕಾ ರಂಗ. ಪತ್ರಿಕೆಗಳು ಈಗ ಸಮಾಜವನ್ನ ಯಾರು ಎದುರಿಲ್ಲ ಅಂದ್ರೆ ಸಮಾಜ ಈಗ ಪತ್ರಿಕೆ ಮತ್ತೆ ಮಾಧ್ಯಮಗಳಿಗೆ ಎದುರ್ತಾ ಇದೆ ಅಂದ್ರೆ ಆ ಪತ್ರಿಕೆಗಳ ಮಹತ್ವನೇ ಇದಕ್ಕೆ ಮೂಲ ಕಾರಣ ಆಗಿದೆ. ಹಾಗಾಗಿ ಈ ನಾಲ್ಕು ಅಂಗಗಳು ಈಗ ನಮ್ಗೆ ಅವು ಸ್ವತಂತ್ರ ರೀತಿಯಲ್ಲಿ ತಮ್ಮ ತಮ್ಮ ಕರ್ತವ್ಯಗಳನ್ನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದೆ. ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರ ಬಂದ ನಂತರ ನಾವು ಆ ಸಂವಿಧಾನ ಏನ್ ಹೇಳುತ್ತೆ ಅದರ ಮಾರ್ಗವಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೋತೀವಿ. ಅಧಿಕಾರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಸಮಾಜ ಆಗ್ಲಿ, ಯಾರೇ ಆಗ್ಲಿ. ಈ ದೇಶ ಹೇಗೆ ಅಂದ್ರೆ ಪ್ರಜೆಗಳಿಂದ ನಾವು ಆಯ್ಕೆ ಮಾಡ್ತೀವಿ, ಪ್ರಜೆಗಳು ನಮ್ಮನ್ನ ಆಳ್ತಾರೆ. ನೋಡಿ, ಎಷ್ಟೊಂದು ಸೊಗಸಾದ ನಮ್ದೊಂದು ದೇಶ ಅಂದ್ರೆ ಪ್ರಜಾಪ್ರಭುತ್ವ ದೇಶ ನಮ್ದು. ನಾವೇ ಆಯ್ಕೆ, ಪ್ರಜೆಗಳೇ ಆಯ್ಕೆ ಮಾಡ್ತೀವಿ, ಪ್ರಜೆಗಳೇ ನಮ್ಮನ್ನ ಆಳ್ ಪ್ರಜೆಗಳೇ ನಮ್ಮನ್ನ ಆಳ್ತಾರೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ನಮ್ಗೆ ಇಚ್ಛೆ ನಮ್ಗೆ ಇಚ್ಛೆ ಬಂದ್ರೆ ನಾವು ಆಯ್ಕೆ ಮಾಡ್ಕೊತೀವಿ. ಓಟ್ ಹಾಕೋದ್ರ ಮೂಲಕ ನೀವೆಲ್ಲ ಆಯ್ಕೆ ಮಾಡ್ತೀರಿ, ಈ ತರ ಬೇಕು, ಇಂಥ ಕ್ಯಾಂಡಿಡೇಟ್ ನಮಗೆ ಬೇಕು, ಇವನು ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಬಡಬಗ್ಗರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಅವ್ರನ್ನ ಚುನಾವಣೆ ಮೂಲಕ ಆಯ್ಕೆ ಮಾಡ್ತೀವಿ. ಅವರು ನಮ್ಗೆ ಏನ್ ಬೇಕು ಸೌಲಭ್ಯಗಳನ್ನ ಒದಗಿಸ್ಕೊಂಡು. ಇದು ಒಂದು ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೊಂದು ಕರ್ತವ್ಯ. ಆಮೇಲೆ ನೀವು ಓಟ್ ಹಾಕ್ಬೇಕಾದ್ರೆ ಇದನ್ನೇ ಮಾಡಿ, ನಮ್ಮ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಯಾರು ಒಳಿತನ್ನ ಮಾಡ್ತಾರೆ ಅಂತವ್ರಿಗೆ ನಮ್ಗೆ ಸ್ವತಂತ್ರವಾಗಿ ಕೊಟ್ಟಿದ್ದಾರೆ. ನಾವ್ ಯಾರಿಗೆ ಬೇಕಾದ್ರೂ ಮತವನ್ನ ಚಲಾಯಿಸ್ಬೇಕು ಚಲಾಯಿಸ್ಬೋದು, ನಾವ್ ಯಾರನ್ನ ಬೇಕಾದ್ರೂ ನಾವು ಆಯ್ಕೆ ಮಾಡ್ಕೋಬಹುದು. ಆ ಆ ರೀತಿ ಒಂದು ಹಕ್ಕನ್ನ ನಮ್ಗೆ ಕೊಟ್ಟಿದೆ. ಮತ್ತೆ ಇಲ್ಲಿ ಹಲವಾರು ಜಾತಿ ಧರ್ಮಗಳು ವಾಸ ಮಾಡ್ತಿದ್ದಾರೆ, ಯಾರೂ ಸಹ ಘರ್ಷಣೆ ಮಾಡ್ಕೊಂಡಿಲ್ಲ. ಈಗೆಲ್ಲ ನೋಡ್ತಿದ್ರಿ, ನೀವೆಲ್ಲ ನೋಡಿದ್ರಿ, ಮೊನ್ನೆ ಶ್ರೀರಾಮ ದೇವಸ್ಥಾನ ಒಂದು ಅಂಬೇಡ್ಕರ್ ಅವರು ಬರೆದಂತ ಗ್ರಂಥ ಇವತ್ತು ನಮ್ಗೆ ಮಾರ್ಗದರ್ಶನವಾಗಿದೆ ಮತ್ತು ದಾರಿದೀಪವಾಗಿದೆ. ನಾವ್ ಯಾವತ್ತೂ ಸಹ ಈ ಪುಣ್ಯಾತ್ಮರನ್ನ ಮರಿಬಾರ್ದು. ಇವರೇ ದೇವರುಗಳು ನಮ್ಗೆ. ದೇವರು ನನ್ನ ಪ್ರಕಾರ ನಾವು ಸುಭದ್ರತೆಯಿಂದ ಇದೀವಿ. ನಾವು ಯಾವ ನೋಡಿ ಎಲ್ಲ ನೋಡಿ, ಈಗ ಇಲ್ಲಿ ನಾನು ನೋಡಿದ್ರೆ ಎಲ್ಲರೂ ಸಹ ಪ್ರೀತಿ ವಿಶ್ವಾಸದಿಂದ ನಾವು ಸಮಾಜದಲ್ಲಿ ಬದುಕಬೇಕು. ಆಗ್ಲೇ ನಾವು ಈ ಒಂದು ದೇಶವನ್ನು ಮುಂದೆ ಸಾಧ್ಯ ಆಗೋದು. ನೀವು ಟಿವಿಲಿ ಬರೋದಕ್ಕೆ ಶಿಕ್ಷಣ ಅನ್ನೋದು ಒಂದು ಶಕ್ತಿ. ನೀವು ಎಷ್ಟು ಶಿಕ್ಷಣ ಕೊಡಿಸ್ತೀರೋ ಅಷ್ಟು ಮಕ್ಕಳು ಬುದ್ಧಿವಂತರಾಗ್ತಾರೆ. ನಮ್ಮಲ್ಲಿ ನೋಡಿ, ನಮ್ ನಮ್ ಶಾಲೆ ಬಗ್ಗೆ ಹೇಳೋದಾದ್ರೆ, ನಮ್ ಶಾಲೆಗೆ ನೀವೆಲ್ಲ ಕಳಿಸ್ತಿದ್ರಿ. ಕೆಲವರು ಹೇಳಿದ್ರು ಸರ್ ಇಂಗ್ಲಿಷ್ ಬೇಕು ಅಂತ. ಯಾಕೆಂದ್ರೆ ನಾನು ಸರ್ಕಾರದ ನಿಯಮಗಳನ್ನ ನಾವು ಹಿಂದೆಲ್ಲ ಮಾಸ್ಟರ್ಗಳು ಆ ತರ ಎಲ್ಲ ಇದೆ. ಈಗ ಆ ಸ್ಥಿತಿ ಇಲ್ಲ. ಮಕ್ಕಳನ್ನ ನಾವು ಪ್ರೀತಿಯಿಂದ ಹೇಳ್ಕೊಡ್ತೀವಿ, ಪ್ರೀತಿಯಿಂದ ಕಲಿಸಾಗ್ಲಿ ಸಮಾಜಕ್ಕಾಗ್ಲಿ ಕೆಟ್ಟ ಹೆಸರು ತರಲ್ಲ. ನಾನು ಇವತ್ತು ಹೇಳ್ತೀನಿ, ಮತ್ತೆ ಎಲ್ಲೇ ಹೋಗ್ಲಿ ನಾಲ್ಕು ಅಕ್ಷರ ಕಮ್ಮಿ ಓದ್ಲಿ ಅವು ಸಮಾಜದಲ್ಲಿ ಮುಂದೆ ಒಂದು ದಿನ ಅವ್ರ ಕಾಲ ಮೇಲೆ ಅವ್ರು ನಿಂತೇ ನಿಲ್ತಾರೆ. ಈಗ ಮೊನ್ನೆ ಒಂದು ಹುಡುಗಿ ನಮ್ಮಲ್ಲಿ ಒಂದು.